ಸರ್ ತುಂಬ ಈಸಿಯಾಗಿದೆ, ನನಗೇನೋ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ ಅಂತ. ಸೊ ಎಲ್ಲರೂ ನಕ್ಬಿಟ್ರು ಅಲ್ಲಿ ಟೇಬಲಲ್ಲಿ ಇದ್ದವರೆಲ್ಲ.
ಸಿನಿಮಾ ಕಷ್ಟ, ಇವನೇನು ಈಸಿ ಅಂದ್ಬಿಟ್ಟಲ್ಲ
ಈಸಿ ಅಂದ್ಬಿಟ್ನಲ್ಲ ಅನ್ನೋದನ್ನ ತುಂಬ ಹಾರ್ಷಾಗಿ ಹೇಳೋದು. ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇಮಿಡಿಯೇಟು ಡೈರೆಕ್ಟರ್ ಆಗೋದು ಅನ್ನೋದು ಇದೆಯಲ್ಲ, ತುಂಬ ಕಷ್ಟ. ಟೂ ತೌಸಂಡ್ ಸಿಕ್ಸಲ್ಲಿ best movie of the year, first Kannadiga to get an highest state award ಅಂತ ಹೇಳಿ.
wow. ತಮಿಳ್ ಇಂಡಸ್ಟ್ರಿನಲ್ಲಿ ಒಂದು ಸಿನಿಮಾ ಮಾಡಿ ಅಷ್ಟೊಂದೆಲ್ಲ ಗಳಿಸಿದಾಗ ಯಾಕೆ P C Shekhar ಅಲ್ಲೇ ಕಂಟಿನ್ಯೂ ಮಾಡಲಿಲ್ಲ, ಮತ್ತೆ ಅಗೇನ್ ಯೂ ಟರ್ನ್ ಮಾಡ್ಕೊಂಡ್ರು ಅಂತ?
ಹಣ ಕಳ್ಕೊಂಡ ತಕ್ಷಣ ನಿಮ್ಗೆ ಇನ್ನೊಂದು ಸಿನಿಮಾ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಪರಿಸ್ಥಿತಿ ಬಂದಾಗ.
ಸೊ ನೋಡ್ತಾ ನೋಡ್ತಾನೆ ಎರಡು ದಶಕ ದಾಟಿ ಆಗಿದೆ.
ಹಾಂ
ಇನ್ನೆರಡು ವರ್ಷ ಹೋದರೆ ಸೆಂಚುರಿ, ಆ ಕಾಲ್ ಸೆಂಚುರಿ ಹೊಡಿತಾ ಇದ್ದೀರಿ.
ಹೌದು,
ಸೊ ಹೇಗೆ ಅನಿಸ್ತಿದೆ ಒಂದು ಸರಿ ಇಂಡಸ್ಟ್ರಿನ ಹಿಂಗೆ ತಿರುಗಿ ನೋಡಿದಾಗ?
ತುಂಬ ಶಾರ್ಟ್ ಟೈಮಲ್ಲಿ ಬಂದಿದ್ದೇನೋ ಅಂತ ಅನಿಸುತ್ತೆ ಆ್ಯಕ್ಚುಲಿ.
ಹ್ಞೂ ಫಾಸ್ಟ್ ಆಯ್ತು ಅನಿಸ್ತಾ? ಹ್ಞೂ
ಹೌದು, ಯಾಕಂದರೆ ಟೈಮೇ ಇರಲಿಲ್ವಲ್ಲ, ಲಾಟ್ ಆಫ್ ಫಿಲ್ಮ್ ವರ್ಕಲ್ಲಿ ಇದ್ದಾಗ.
ಹ್ಞೂ
ಸೊ ಕಂಟಿನ್ಯೂಸ್ ವರ್ಕ್ ಮಾಡ್ತಾ ಇರ್ತೀವಿ.
ಹ್ಞೂ
ಸೊ ತುಂಬ ಫಾಸ್ಟಾಗಿ ಏನೋ ಆ twenty one twenty two years ಹೋಯಿತು ಅಂತ ನನಗೆ ಅನ್ನಿಸ್ತಾ ಇದೆ.
ಅಲ್ವಾ?
ಹೌದು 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 ಹೌದು,
ಗೊತ್ತೇ ಆಗಲ್ಲ ಅದು. ಸಿ ಅದೇ ಹೇಳ್ತಾರಲ್ಲ, ಒಂದು ಸಿನಿಮಾ ನೋಡ್ಬೇಕಾದ್ರೆ ನಾವು ಡ್ಯೂರೇಷನ್ ಎರಡೂವರೆ ತಾಸು ಇದ್ರೂ ಸಿನಿಮಾದ ಕಂಟೆಂಟ್ ಚೆನ್ನಾಗಿದ್ದರೆ ನಾವು ಡ್ಯೂರೇಷನ್ ಹೋಗಿದ್ದೇ ಗೊತ್ತಾಗಲ್ಲ.
ಕರೆಕ್ಟ್.
ಹಾಗೆ ನಿಮ್ಮ ಕೆಲಸ ಚೆನ್ನಾಗಿದ್ದಾಗ, ಒಳ್ಳೊಳ್ಳೆ ಸಿನಿಮಾಗಳು ಕೆಲಸ ಸಿಕ್ಕಾಗ ಆ ವರ್ಷಗಳು ಹುರುಳೋದು ಗೊತ್ತಾಗಲ್ಲ.
ಹೌದು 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 ಹೌದು.
ಎಸ್ ಸರ್, ಶೇಖರ್ ಅವರು ಬಹುಶಃ ಭಾಳಷ್ಟು ಜನರಿಗೆ ಗೊತ್ತಿಲ್ಲ ಅವರು ಎಲ್ಲಿನವರು, ಓದಿದ್ದೇನು, ಸಿನಿಮಾ ನೋಡ್ತಾರೆ, ಡೈರೆಕ್ಟರ್ ಯಾರು ಅಷ್ಟೇ ತಿಳ್ಕೊಂಡಿರ್ತಾರೆ. ಒಂದು ಸಣ್ಣ ಕುತೂಹಲ ಇರುತ್ತೆ ನೋಡೋವರೆಗೂ.
ಹ್ಞೂ
ಶೇಖರ್ ಅದ್ಭುತವಾಗಿ ಸಿನಿಮಾ ಮಾಡ್ತಾರೆ, ಟೆಕ್ನಿಕಲಿ it's good, ಆದರೆ ಅವ್ರು ಏನು ಓದಿದ್ದಾರೆ, ಅವ್ರು ಎಲ್ಲಿನವರು, ಆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್?
ಹ್ಞೂ ನಾನು ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇ ಆ್ಯಕ್ಚುಲಿ.
ಬೆಂಗಳೂರು.
ಅಮ್ಮ ಅಪ್ಪ ಮೂಲ ತಮಿಳ್ನಾಡು, ಬಟ್ ಹುಟ್ಟು ಬೆಳೆದಿದ್ದು ಇಲ್ಲಿ.
ಹ್ಞೂ
ನನ್ನ ಫಸ್ಟ್ ಲ್ಯಾಂಗ್ವೇಜು ಕನ್ನಡನೇ ಇನ್ಫ್ಯಾಕ್ಟ್.
ಕನ್ನಡ. ಹ್ಞೂ ಹ್ಞೂ
ಸೊ ಇಲ್ಲಿ ನಾನು normal school boy actually, very soft.
ಓ ಹ್ಞೂ
ನಾನು ಆರಾಮಾಗಿ ಕ್ರಿಕೆಟ್ ಆಡೋದು ಸ್ವಲ್ಪ ಇಂಟ್ರೆಸ್ಟ್ ಇತ್ತು ಆ್ಯಕ್ಚುಲಿ ಚಿಕ್ಕ ವಯಸ್ಸಲ್ಲಿ.
ಹ್ಞೂ ಹ್ಞೂ ಓಕೆ.
Then ಅದಾದಮೇಲೆ ನಾನು ಸೈಂಟ್ ಜೋಸೆಫ್ಸ್ ಕಾಲೇಜಲ್ಲಿ ಬಿ ಎಸ್ ಸಿ ಡಿಗ್ರಿ ಮಾಡಿದ್ದೀನಿ.
ಹ್ಞೂ university.
then alliance ಯೂನಿವರ್ಸಿಟಿಯಲ್ಲಿ ನಾನು ಎಮ್ ಸಿ ಎ ಮಾಡಿದ್ದೀನಿ ಆ್ಯಕ್ಚುಲಿ.
ಹ್ಞೂ ಎಮ್ ಸಿ ಎ ಮಾಡಿದ್ರಿ. ಹ್ಞೂ
ಡ್ಯೂರಿಂಗ್ ಅಲಯನ್ಸ್ ಯೂನಿವರ್ಸಿಟಿಯಲ್ಲಿ ನನ್ನ ಲೈಫ್ನ ಒಂದು ಚಿಕ್ಕ ಟ್ರಾನ್ಸ್ಫಾರ್ಮೇಷನ್ ನಡೀತು ಅಂತ ಹೇಳ್ಬೋದು.
ಹ್ಞೂ ಅಲ್ಲಿ. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನನ್ನ ಭಾವ ಬಂದ್ಬಿಟ್ಟು ತಮಿಳ್ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಆ್ಯಕ್ಟ್ರ್ ಆಗಿದ್ದರು, ರಾಜೇಂದ್ರನ್ ಅಂತ, ಮೀಸೈ ರಾಜೇಂದ್ರನ್ ಅಂತ ಹೇಳ್ತಾರೆ.
ಹ್ಞೂ ಯಾರು ಸರ್? ಮಿಸ್
ಎಲ್ಲ ಸಿನ್ ಸಿನಿಮಾಗಳಲ್ಲೂ ಅವರು ನೆಗೆಟಿವ್ ರೋಲ್ಸ್ ಎಲ್ಲ ಮಾಡ್ತಾರೆ ಆ್ಯಕ್ಚುಲಿ.
ನೆಗೆಟಿವ್ ರೋಲ್ ಮಾಡೋದು. ಎಸ್. ಹಾಂ ಹಾಂ
ಸೊ ಅವರು ನಮ್ಮ ಸಿಸ್ಟರ್ನ ಮದುವೆ ಆಗಿದ್ದಾರೆ. ಸೊ ಅವರು ಶೂಟಿಂಗ್ ಹೋದಾಗ ಸುಮ್ಮನೆ ನಾನು ಶೂಟಿಂಗ್ ಅಂತ ಹೋಗಿದ್ದೆ.
ಅಬ್ಸರ್ವೇಷನ್
ಅಬ್ಸರ್ವೇಷನ್ ಅಂತಿಲ್ಲ, ಸುಮ್ಮನೆ ಶೂಟಿಂಗ್ ಅಂದರೆ ಒಂದು ಎಕ್ಸೈಟ್ಮೆಂಟ್ ಇರುತ್ತಲ್ಲ ಚಿಕ್ಕ ವಯಸ್ಸಲ್ಲಿ.
ಅವ್ರ ಜೊತೆ ಎಕ್ಸಾಕ್ಟ್. ಹಾಂ ಹಾಂ ಹಾಂ
ಸೊ ಅದಕ್ಕೆ ಹೋಗಿದ್ದೆ. ಪಿತಾಮಗನ್ ಅಂತ ಒಂದು ಸಿನಿಮಾ, ವಿಕ್ರಮು ಸೂರ್ಯ ಬಾಲ ಡೈರೆಕ್ಟರು.
ವಿಕ್ರಮ್ ಸೂರ್ಯ. ಹಾಂ ಹಾಂ
ನನಗೆ ಅವ್ರ ಜೊತೆಗೆ ಹೋದಾಗ ಬೆಳಗ್ಗೆಯಿಂದ ಶೂಟಿಂಗೆಲ್ಲ ಅಬ್ಸರ್ವ್ ಮಾಡ್ತಾಯಿದ್ದೀನಿ.
ನನ್ನನ್ನು ಒಂಥರ ಗೆಸ್ಟಾಗಿ, ಯಾಕಂದರೆ ಅವ್ರ ಜೊತೆಗೆ ಹೋದಾಗ ಒಂದು ಗೆಸ್ಟಾಗಿ ಟ್ರೀಟ್ ಮಾಡ್ದಂಗೆ ಎಲ್ಲ ನನಗೆ ಇದು ಕೊಡೋದು, ಫುಡ್ ಕೊಡೋದು, ಕಾಫಿ ಕೊಡೋದು ಎಲ್ಲ ಹಾಂ ಒಂದು ಎಕ್ಸೈಟ್ಮೆಂಟ್ ಇತ್ತು.
ಹ್ಞೂ. ರಾಜಮರ್ಯಾದೆ. ಹ್ಞೂ.
ಸೊ ಲಂಚ್ ಟೈಮಲ್ಲಿ ಒಂದು ಆಪರ್ಚುನಿಟಿ ಸಿಕ್ತು. ಸೂರ್ಯ, ವಿಕ್ರಮ್ ಅವ್ರ ಬಾಲ ಅಂತ ಡೈರೆಕ್ಟರ್ ಜೊತೆಗೆ ಒಂದು ಊಟ ಮಾಡೋ ಒಂದು ಸಿಚುವೇಶನ್ ಸಿಕ್ತು.
ಲಂಚ್ ಬ್ರೇಕಲ್ಲಿ.
ಸೊ ವಿಕ್ರಮ್ ಅವ್ರು ಕೇಳಿದ್ರು, ಆ್ಯಕ್ಟರು, ಈ ಥರ ನೀವು ಬ್ಯಾಂಗ್ಳೂರಿಂದ ಬಂದಿದ್ದೀರಾ, ಸಿನಿಮಾ ಶೂಟಿಂಗ್ ಹೆಂಗೆ ಅನ್ನಿಸ್ತಾ ಇದೆ ನಿಮಗೆ ಅಂತ.
ಹ್ಞೂ ಹ್ಞೂ
ನನಗೆ ನಿಜವಾಗ್ಲೂ ಏನೋ ಗೊತ್ತಿಲ್ಲ, ನಾನು ಏನೂ ಯೋಚನೆ ಮಾಡಿಲ್ಲ.
ಹ್ಞೂ
ಟಕ್ ಅಂತ ಹೇಳಿದೆ, ಈ ಥರ ಸರ್ ತುಂಬ ಈಸಿಯಾಗಿದೆ, ನನಗೇನೋ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ ಅಂತ.
<laughs> ಹ್ಞೂ
ಸೊ ಎಲ್ಲರೂ ನಕ್ಬಿಟ್ರು ಅಲ್ಲಿ ಟೇಬಲಲ್ಲಿ ಇದ್ದವರೆಲ್ಲ.
ಹ್ಞೂ
ಪ್ಲಸ್ ಡೈರೆಕ್ಟರ್ ಬಾಲ ಅಂತಿದ್ದಾರೆ, ಅವ್ರು ಸ್ವಲ್ಪ ಹಾರ್ಷಾಗಿ ನನ್ನ ಹೇಳ್ಬಿಟ್ರು, ನೋಡಿ ಹಿಂಗೆ ಒಂಥರ ಹಿಂಗೆ ಜನ ಎಲ್ಲ ನಮ್ಮನ್ನೆಲ್ಲ ಹಿಂಗೆ ಅನ್ಕೊಬಿಟ್ಟಿದೆ, ಆ ಥರ ಆ ಥರ ಒಂಥರ ಹಾರ್ಷಾಗಿ ಹೇಳಿದ್ರು.
ಹ್ಞೂ. ತಪ್ಪ ತಿಳ್ಕೊಂಡು ಅಲ್ಲ, ಸಿನಿಮಾ ಕಷ್ಟ, ಇವನೇನು ಈಸಿ ಅಂದ್ಬಿಟ್ಟಲ್ಲ.
ಈಸಿ ಅಂದ್ಬಿಟ್ನಲ್ಲ ಅನ್ನೋದನ್ನು ತುಂಬ ಹಾರ್ಷಾಗಿ ಹೇಳಿದ್ರು.
ಓಕೆ ಓಕೆ ಹಾಂ.
ಸೊ ನನಗೆ ಅದು ಮನಸ್ಸಲ್ಲಿತ್ತು, ಇದು ಮಾಡ್ಬೋದಲ್ಲ ಅಂತ. ಸೊ ಇಮಿಡಿಯೇಟ್ ನಾನು ಬ್ಯಾಂಗ್ಳೂರ್ ಬಂದ ತಕ್ಷಣವೇ ಟ್ರಿಗರ್ ಆಯಿತು, ಹಾಂ ಇದೇನು ನಾನು ಮಾಡೋಕ್ಕಾಗಲ್ಲ.
ಅಲ್ಲಿ ನಿಮಗೆ ಟ್ರಿಗರ್ ಆಯಿತು ಅವ್ರ ಮಾತು. ಹ್ಞೂ
ಸೊ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರಿಂದ ನನಗೆ ಕಂಪ್ಯೂಟರ್ ಹೋಲ್ಡ್ ಆ ಟೈಮಲ್ಲಿ ಸಾಲಿಡ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ.
ಪ್ಲಸ್ಸು ಡಿಜಿಟಲ್ ಎರ ಕನ್ವರ್ಟ್ ಆಗ್ತಿರೋ ಟೈಮು, ಆವಾಗ ಫಿಲ್ಮಿಂದ ಟೇಪಿಗೆ ಬರ್ತಾ ಇದೆ, ಮ್ಯಾಗ್ನೆಟಿಕ್ ಟೇಪ್, ಅದೇ ಕ್ಯಾಸೆಟ್ ಮಿನಿ ಡಿ ವಿ ಅಂತ ಒಂದು ಫಾರ್ಮೆಟ್.
ಆಗ ಎಸ್ ಎಸ್ ಎಸ್.
ಅದ್ರ ನೆಕ್ಸ್ಟ್ ಜೆನ್ ಸೊ ಅದ್ರ ನೆಕ್ಸ್ಟುನೇ ನಮಗೆ ಡಿಜಿಟಲ್ ಎರ ಬಂದಿದ್ದು.
ಈ ಫ್ಲಾಫಿ ಅವೆಲ್ಲ ಬಂದವಲ್ಲ ಆ ಟೈಮಲ್ಲಿ. ಹಾಂ
ನಾನು ಅದು ಮಧ್ಯದಲ್ಲಿದ್ದ ಎರಾನ ಬಗ್ಗೆ ಹೇಳ್ತಾ ಇದ್ದೀನಿ.
ಹಾಂ. ಹ್ಞೂ ಹ್ಞೂ
ಸೊ ನನ್ನ ಹತ್ರ ಮಿನಿ ಡಿ ವಿ ಅಂತ ಒಂದು ಕ್ಯಾಮ್ರಾ ಇತ್ತು.
ಹ್ಞೂ
ಕ್ಯಾಮ್ರಾ ಅಂದರೆ ಏನು ಇದನ್ನೆಲ್ಲ ಓದ್ಬಿಟ್ಟೆ ನೆಟ್ಟಲ್ಲಿ.
ಹ್ಞೂ ಹ್ಞೂ.
ಆಮೇಲೆ ನಾನೇ ಎಡಿಟಿಂಗ್ ಅಂದರೆ ಏನು, ಸೌಂಡ್ ಇಂಜಿನಿಯರಿಂಗ್ ಅಂದರೆ ಏನು, ಕಲರ್ ಗ್ರೇಡಿಂಗ್ ಅಂತ ಆವಾಗಲೇ ನಾನು ಟ್ರೈ ಮಾಡಿದ್ದೀನಿ ಆ್ಯಕ್ಚುಲಿ, ಅದನ್ನು ಮಾಡಿದ್ದೀನಿ.
ಗುಡ್. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸೌಂಡ್ ಎಫೆಕ್ಟ್ಸ್ ಅಂದರೆ ಏನು, ಮ್ಯೂಸಿಕ್ ಅನ್ನೋದು ನಾನೇ ಓದಿ ಫಸ್ಟ್ ಗ್ರೇಡ್ ಮಾಡಿರೋದ್ರಿಂದ ನಾನೇ ಶಾರ್ಟ್ ಫಿಲ್ಮ್ಗೆಲ್ಲ ಮ್ಯೂಸ್ ಮಾಡಿ ಒಂದು ಶಾರ್ಟ್ ಫಿಲ್ಮೇ ಮಾಡಿಬಿಟ್ಟೆ ಆ್ಯಕ್ಚುಲಿ. ನಾನೇ ಕತೆ ಬರೆದು ಎಲ್ಲನೂ ಬರೆದು ನಮ್ಮ ಭಾವ ಕೊಟ್ಟಿದ್ದೆ.
ಹ್ಞೂ ಹ್ಞೂ ಹ್ಞೂ.
ಅವರ ಸಿ ಡಿನ ತೊಗೊಂಡು, ಆವಾಗ ವಿ ಸಿ ಡಿ ಅಂತ ಒಂದು ಇರುತ್ತೆ, ಅದನ್ನು ತೊಗೊಂಡೋಗಿ ಅಡಯಾರ್ ಫಿಲ್ಮ್ ಇನ್ಸ್ಟಿಟ್ಯೂಟ್, ಇಡೀ ಸೌತ್ ಇಂಡಿಯಾಗೆ ಒಂದೇ ಫಿಲ್ಮ್ ಇನ್ಸ್ಟಿಟ್ಯೂಟ್ ಇದ್ದಿದ್ದು ಆವಾಗ ನಾನು ಹೇಳ್ತಿರೋ ಟೈಮ್.
ಹೌದು ಹೌದು ಹೌದು. ಹ್ಞೂ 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 ಹ್ಞೂ
ಅಲ್ಲಿ ಅವ್ರು ಕೊಟ್ಟಿದ ತಕ್ಷಣ ಒಂದಿನ ನನ್ನ ಕರೆದ್ರು. ನೋಡಿದ್ರೆ ನಾನು ಹೋದಾಗ ಒಂದು ಸೆಮಿನಾರ್ ಥರ ಪ್ರಿಪೇರ್ ಮಾಡಿಟ್ಟಿದ್ದಾರೆ, ಹೆಂಗೆ ಏನೂ ಗೊತ್ತಿಲ್ಲದೆ ಸಿನಿಮಾ ಮಾಡೋಕ್ಕೆ ಮಾಡಬಹುದು ಅನ್ನೋದು ಇದೆಯಲ್ಲ, ಅದ್ರ ಬಗ್ಗೆ ಒಂದು ಸೆಮಿನಾರೇ ಮಾಡಿಬಿಟ್ಟಿದ್ದಾರೆ.
ಹ್ಞೂ. ಓ ಹ್ಞೂ. ಕರೆಕ್ಟ್.
ನಂಗೆ ಅವಾರ್ಡೆಲ್ಲ ಕೊಟ್ಟು ಒಂದು ಇನ್ನೂರು ಜನ ಸ್ಟೂಡೆಂಟ್ಸ್ ಎಲ್ಲ ಇಡೀ ಚೆನ್ನೈಯಲ್ಲಿ ಇರೋ ಎಲ್ಲ ಫಿಲ್ಮ್ ಸ್ಟೂಡೆಂಟ್ಸು ಎಲ್ಲ ಇದರಲ್ಲೂ ತೊಗೊಂಡು ಅವ್ರನ್ನೆಲ್ಲ ಬಂದು ನಾನು ಅವ್ರಿಗೆಲ್ಲ ಕ್ಲಾಸ್ ಬೇರೆ ತೊಗೊಳಕ್ಕೆ ಹೇಳ್ಬಿಟ್ರು, ಕ್ಲಾಸ್ ಎಲ್ಲ ತೊಗೊಳ್ತಾ ಇದ್ದೀನಿ, ನನಗೆ ಗೊತ್ತಿಲ್ಲದೆ ಇದೆಲ್ಲ ನಡೆದಿದ್ದು.
ವಾವ್. ಹ್ಞೂ. ಸೇರಿಸ್ಬಿಟ್ಟಿದ್ದಾರೆ. ಹ್ಞೂ ಹ್ಞೂ. <laughs> ಓಕೆ. ಹ್ಞೂ ಹ್ಞೂ ಹ್ಞೂ
ಸರ್ ಒಂದು ಜೋಶ್ ಬಂದ್ಬಿಡ್ತು. ಸರಿ ಸರಿ next semester fourth fifth semester ನನ್ನ ಎಮ್ ಸಿ ಎ ಟೈಮಲ್ಲಿ ಇರಬೇಕು.
ಹ್ಞೂ ಹ್ಞೂ.
ನನ್ನ ಫ್ರೆಂಡು ನವೀನ್ ಅಂತ, ಈಗ ಭಾವನಾ ಮೇನನ್ ಅವ್ರನ್ನ ಮದುವೆ ಆಗಿರೋರೆ, ನನ್ನ ನಾಯಕ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದವರು.
ಮದುವೆ ಇದ್ದಿಲ್ಲ. ಎಸ್. ಯಾ ಯಾ ಹಾಂ.
ಸೊ ಇನ್ನೊಂದು ಶಾರ್ಟ್ ಫಿಲ್ಮ್ ಮಾಡಿದೆ, ಮೈ ಇಮ್ಯಾಜಿನೇಷನ್ ಅಂತ.
ಹ್ಞೂ ಹ್ಞೂ.
ನನಗೇನೆಂದರೆ ಈಗ ಸಿನಿಮಾನ ರೆಗ್ಯುಲರ್ ಆಗಿ ಮಾಡೋದಕ್ಕಿಂತ ಏನಾದರೂ ಒಂದು ಎಕ್ಸ್ಪೆರಿಮೆಂಟ್ ಮಾಡಬೇಕು.
ಏನು ಕರೆಕ್ಟ್.
ಅದರಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿದಾಗ ಒಂದು ಹೊಸತನ ಸಿಗುತ್ತೆ ಯಾವಾಗಲೂ. ಇದು ಸೈನ್ಸ್ ಥರನೇ ಆ್ಯಕ್ಚುಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಸಿನಿಮಾದಲ್ಲಿ ಒಂದು ರೂಲ್ಸ್ ಇದೆ, ಏನೇನು ರೂಲ್ಸ್ಗಳಿದೆ ಅಂತ ಫೈಂಡ್ ಔಟ್ ಮಾಡಿದೆ.
ಹ್ಞೂ ಹ್ಞೂ
ಇಬ್ಬರು ಕ್ಯಾರೆಕ್ಟರ್ ಇದ್ರೇ ಕತೆ ಬರೆಯೋಕ್ಕಾಗುತ್ತೆ, ಡೈಲಾಗ್ ಇಲ್ಲದೆ ಕನ್ವೆ ಮಾಡೋಕ್ಕೆ ಕಷ್ಟ, ಆಮೇಲೆ ಲೈಟಿಂಗ್ಸು ಇದ್ರೇ ಚೆನ್ನಾಗಿ ಕಾಣುತ್ತೆ ಫ್ರೇಮು.
ಹ್ಞೂ ಲೈಟಿಂಗ್ಸ್ ಬೇಕು. ಹ್ಞೂ ಹ್ಞೂ
ಆಮೇಲೆ ಮುಖ ಎಲ್ಲ ನೀಟಾಗಿರಬೇಕು, ಆವಾಗಲೇ ಚೆನ್ನಾಗಿ ಜನ ನೋಡ್ತಾರೆ. ಇದರೆಲ್ಲ ಆಪೋಸಿಟ್, ಒಬ್ಬ ಏಟ್ ಬಿದ್ದಿದೆ, ಅವ್ನು ಬರೀ ಕಣ್ಣು ಮಾತ್ರ ಕಾಣುತ್ತೆ, ಫುಲ್ಲಿಲೆಲ್ಲ ರಕ್ತ, ಆಮೇಲೆ ಡಾರ್ಕ್ ಲೈಟು, ಯಾರೂ ಇಲ್ಲ, ಅವನೊಬ್ಬನೇ.
ಹ್ಞೂ ಓ ಒಬ್ಬನೇ. ಹಾಂ ಹಾಂ ಹಾಂ
ಈ ಇದ್ರ ಬಗ್ಗೆ ಹೆಂಗೆ ಮಾಡ್ಬೋದು ಅಂತ ಹೇಳಿದಾಗ ಅವನು ಅವನ ಇಮ್ಯಾಜಿನೇಷನ್, ಅವನು ಸಮ್ಟೈಮ್ಸ್ ನೀವು ಸಪ್ರೇಟಾಗಿದ್ದಾಗಲೂ ನಿಮ್ಮ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಯಾಕಂದರೆ ನೀವು ನಿಮ್ಮ ಇಮ್ಯಾಜಿನೇಷನ್ ಜೊತೆಗೆ ಆಕ್ಯುಪೈಡ್ ಆಗಿರ್ತೀರ.
ಫುಲ್ ಉಲ್ಟಾ. ಹ್ಞೂ ಎಸ್.
ಸೊ ಇದ್ರ ಬಗ್ಗೆ ನಾನು ಆರ್ ಎನ್ ಡಿ ಮಾಡಿದಾಗ ನನಗೊಂದು ಐಡಿಯಾ ಸಿಕ್ತು.
ಹ್ಞೂ ಹ್ಞೂ
ಸೊ ಮೈ ಇಮ್ಯಾಜಿನೇಷನ್ ಅಂತ ಒಂದು ಶಾರ್ಟ್ ಫಿಲ್ಮು ಇದನ್ನೆಲ್ಲ ಮಾಡಿ ನಾನು ಫಿಲ್ಮ್ ಫೆಸ್ಟಿವಲ್ಗೆ, ನಾನು ಹೇಳ್ತಿರೋದು ಇದೆಲ್ಲ ಟೂ ತೌಸಂಡ್ ಟೈಮಲ್ಲಿ, ಫಿಲ್ಮ್ ಫೆಸ್ಟಿವಲ್ಗೆಲ್ಲ ಕಳಿಸಿದ್ದಾಗ ಒಂದು ಇಪ್ಪತ್ತ್ಮೂರು ಫಿಲ್ಮ್ ಫೆಸ್ಟಿವಲಲ್ಲಿ ಅದು ಇದು ಮಾಡಿ ನನ್ನ ಕನ್ಸಲೇಷನ್ ಸ್ಕ್ರೀನಿಂಗ್ ಅವಾರ್ಡ್ಸ್ ಅಂತೆಲ್ಲ ನನಗೆ ಸಿಕ್ತು.
ಹ್ಞೂ ಓಕೆ. ಹ್ಞೂ ಹ್ಞೂ ವಾವ್, ಅಪ್ರಿಸಿಯೇಷನ್ ಸಿಕ್ಕೋಯ್ತು.
ಆಲ್ಮೋಸ್ಟ್ ಇಪ್ಪತ್ತ್ಮೂರವರೆಗೂ ನನಗೆ ಸಿಕ್ತು.
ಹ್ಞೂ ಹ್ಞೂ ಜೋಶ್ ಮಾಡ್ಬೋದು.
ಸೊ ಆವಾಗ ಒಂದು ಜೋಶ್ ಬಂದ್ಬಿಡ್ತು, ಓ ನಾವೇನೋ ಟ್ರೈ ಮಾಡ್ತಾಯಿದ್ವಿ, ನಮ್ಮ ಮನೆಯನ್ನೆಲ್ಲ ಸಪೋರ್ಟ್ ಮಾಡಿ.
ಹ್ಞೂ
ಆವಾಗ ನಾನು ಫಸ್ಟ್ ಸಿನಿಮಾ, ಸಿನ್ಸ್ ನಮ್ಮ ಭಾವ ಇರೋದ್ರಿಂದ, ಯಾಕಂದರೆ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇಮಿಡಿಯೇಟು ಡೈರೆಕ್ಟರ್ ಆಗೋದು ಅನ್ನೋದು ಇದೆಯಲ್ಲ ತುಂಬ ಕಷ್ಟ.
ಎಂಟ್ರೀಸ್ ಕಷ್ಟ.
ಸೊ ಅದಕ್ಕೆ ನಾನು ಅವ್ರು ತಮಿಳಲ್ಲಿ ಇದ್ದಿದ್ರೆ ಇರೋದ್ರಿಂದ ನನಗೆ ಅಲ್ಲೆಲ್ಲನೂ ಸ್ವಲ್ಪ ಈಸಿ ಆಗಿತ್ತು, ಟೆಕ್ನಿಷಿಯನ್ಸು ಆ್ಯಕ್ಟ್ರ್ಗಳನ್ನೆಲ್ಲ ಫೈಂಡ್ ಔಟ್ ಮಾಡೋಕ್ಕೆ.
ಹ್ಞೂ ಈಸಿ ಆಯಿತು. ಹ್ಞೂ
ಸೊ ಹಂಗೆ ಮಾಡಿ ಫಸ್ಟು ಸಿನಿಮಾ ತಮಿಳಲ್ಲಿ ಮಾಡಿದೆ. ಟೂ ತೌಸಂಡ್ ಸಿಕ್ಸಲ್ಲಿ best movie of the year, ಇದು ಡ್ಯೂರಿಂಗ್ ಈ ವೇಟೆಯಾಡು ವಿಳೆಯಾಡು ಚಂದ್ರಮುಖಿ ಅಂತೆಲ್ಲ ರಜೆ, ಆ ಟೈಮಲ್ಲಿ ಹೈಯೆಸ್ಟ್ ಅವಾರ್ಡು ನನಗೆ ಸಿಕ್ಕಿತ್ತು ಆ್ಯಕ್ಚುಲಿ.
ಹ್ಞೂ ಚಂದ್ರಮುಖಿ, ಹಾಂ, ಗೌರ್ಮೆಂಟು.
ಹೌದು, ಅಲ್ಲಿ ಅಲ್ಲೇ ಅನೌನ್ಸ್ಮೆಂಟು ಹಾಗೆ ಬಂತು, first Kannadiga to get an highest state award ಅಂತ ಹೇಳಿ.
ಓ ಸೂಪರ್, wow. ಒಬ್ಬ ಕನ್ನಡದವರು ತಮಿಳಿಗೆ ಹೋಗಿ ಮೊದಲನೇ ಸಿನಿಮಾ ಮಾಡಿ ಅಷ್ಟೊಂದು ಅವಾರ್ಡ್ಗಳನ್ನು ಪಡ್ಕೊಂಡಿದ್ರು.
<laughs> ಹೌದು.
ಫಸ್ಟ್ ಸಿನಿಮಾ ಅಷ್ಟೊಂದು ಅವಾರ್ಡ್ ಬಂದಾಗ ನಿಮಗೆ ಆ ಟೈಮಲ್ಲಿ ಕುಂತು ಮಾತಾಡಿದ್ರಲ್ಲ ಡೈರೆಕ್ಟ್ರು, ಮೀಟ್ ಮಾಡಿದ್ರ ಆಮೇಲೆ
ಹ್ಞೂ ಇಲ್ಲ, ಅವ್ರು ಮೀಟ್ ಮಾಡಿಲ್ಲ, ಬಟ್ ವಿಕ್ರಮ್ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿದೆ.
ವಿಷಯ ಗೊತ್ತಾಯಿತು.
ಅವ್ರು ತುಂಬ ಖುಷಿಯಾದರು, ಪರವಾಗಿಲ್ವೇ ನಾವು ಏನೋ ಸುಮ್ಮನೆ ಅದು ಮಾತಾಡಿ ನೋಡಿ, ಎಲ್ಲೋ ಟ್ರಿಗರ್ ಲೈಫ್ ಅಂದರೆ ಹೆಂಗೋ ಟ್ರಿಗರ್ ಆಗಿ ಹೆಂಗೋ ಇದಾಗುತ್ತೆ ಅನ್ನೋದು ಗೊತ್ತಿರುತ್ತೆ ಅಂತ.
ಹ್ಞೂ ಹ್ಞೂ ಕರೆಕ್ಟ್ ಹೋಗುತ್ತೆ. ಅಲ್ಲ, ಯಾರಾದರೂ ಏನಾರು ಆಗಬೇಕಂದ್ರೆ ಯಾರಾದರೂ ಒಬ್ಬ
ಬಟ್ ಅದೇ ಥರ ಸೂರ್ಯ ಅವ್ರಿಗೆ ಈ ವಿಷಯ ಗೊತ್ತಾಗಿ ಅವ್ರ ತಂದೆ ಬಂದ್ಬಿಟ್ಟು ನನಗೆ ಫೋನ್ ಮಾಡಿ, ಸಿ ಅವರು ಸಿನಿಮಾ ನೋಡಿ, ಆ ಸಿನಿಮಾ ನೋಡಿ, ತಮಿಳ್ ನನ್ನ ಫಸ್ಟ್ ಸಿನಿಮಾ ನೋಡಿ, ಇಲ್ಲ ನನ್ನ ಸಿನಿಮಾ ನೋಡಿ ತುಂಬ ಚೆನ್ನಾಗಿದೆ, ನನ್ನ ಜೊತೆಗೆ ನೀವು ಕಾಫಿ ಕುಡಿಬೇಕು ಅಂತ ಅವ್ರ ಮನೆಗೆ ಇನ್ವೈಟ್ ಮಾಡಿ, ಆವಾಗ ಸೂರ್ಯ, ಕಾರ್ತಿ ಅವರ ಅಪ್ಪ ಜೊತೆಗೆ ನಾನು ಒಂದು ಲಂಚ್ ಎಲ್ಲ ಕೊಟ್ಟರು ಆ್ಯಕ್ಚುಲಿ.
ಹ್ಞೂ ಹ್ಞೂ ಸೂರ್ಯರ ತಂದೆ. ಹ್ಞೂ ಹ್ಞೂ ಹ್ಞೂ
ಸೊ ಅದರಲ್ಲಿ ಅವಾಗ ಕಾರ್ತಿ ಬಂದ್ಬಿಟ್ಟು ಆ್ಯಕ್ಟ್ರ್ ಇಲ್ಲ, ಅವರು ಮಣಿರತ್ನಂ ಅಸಿಸ್ಟೆಂಟ್ ಆಗಿದ್ದರು, ಸ್ವಲ್ಪ ದಪ್ಪ ಇರ್ತಾರೆ ಆ್ಯಕ್ಚುಲಿ.
ಹ್ಞೂ ಇಲ್ಲ ಇನ್ನು ಹಾಂ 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 ಓಕೆ.
ಸೊ ಅವ್ರನ್ನೂ ಮೀಟ್ ಆಗಿದೆ ಆ ಟೈಮಲ್ಲಿ.
ಸೊ ತಮಿಳ್ ಇಂಡಸ್ಟ್ರಿನಲ್ಲಿ ಒಂದು ಸಿನಿಮಾ ಮಾಡಿ ಅಷ್ಟೊಂದೆಲ್ಲ ಗಳಿಸಿದಾಗ ಯಾಕೆ P C Shekhar ಅಲ್ಲೇ ಕಂಟಿನ್ಯೂ ಮಾಡಲಿಲ್ಲ, ಮತ್ತೆ ಅಗೇನ್ ಯೂ ಟರ್ನ್ ಮಾಡ್ಕೊಂಡ್ರು ಅಂತ?
ಇಲ್ಲ, ಸಿನಿಮಾ ಅನ್ನೋದು ಸರ್ ಎರಡು ರೀತಿಯಲ್ಲಿದೆ. ಒಂದು, ನೀವು ಕ್ರಿಯೇಟಿವ್ ಪ್ರಾಸೆಸ್ ಅನ್ನೋದು ಒಂದು ಸಿನಿಮಾ, ಇನ್ನೊಂದು ಇದರ ಹಣದ ಎಕನಾಮಿಕ್ಸ್ ಬಗ್ಗೆ.
ಹ್ಞೂ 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 ಹ್ಞೂ
ಈಗ ಆ ಸಿನಿಮಾ ಮಾಡೋಕ್ಕೆ ನಾವೇ ಪ್ರೊಡ್ಯೂಸ್ ಮಾಡಿ ನಾವೇ ಮಾಡಿದ ಸಿನಿಮಾ.
ಓಕೆ.
ಈಗ ಸಿನಿಮಾ ಕಮರ್ಷಿಯಲಾಗಿ ಸಕ್ಸಸ್ ಆಗಿಲ್ಲ, ನಿಮ್ಗೆ ಹೆಸರು ಬಂದಿದೆ,
ಹ್ಞೂ ಹ್ಞೂ ಹ್ಞೂ
ಕಮರ್ಷಿಯಲ್ ಸಕ್ಸಸ್ ಇಲ್ಲ ಅಂತ ಹೇಳಿದಾಗ ನಿಮ್ಮ ಹತ್ರ ಹಣ ಎಲ್ಲ ಕಳ್ಕೊಂಡಿರ್ತೀರ.
ಕರೆಕ್ಟ್.
ಫಸ್ಟ್ ಆಫ್ ಆಲ್ ಹಣ ಕಳ್ಕೊಂಡ ತಕ್ಷಣ ನಿಮ್ಗೆ ಇನ್ನೊಂದು ಸಿನಿಮಾ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಪರಿಸ್ಥಿತಿ ಬಂದಾಗ ಆವಾಗ ನಿಮಗೆ ಮನಸ್ಸೇ ಬರಲ್ಲ ಸರ್ ಇನ್ನೊಂದು ಸಿನಿಮಾ.
ಆ ಭಯ. ಹಾಂ,
ಪ್ಲಸ್ ಇಲ್ಲಿಂದ ಚೆನ್ನೈ ಹೋಗಿ ಆ್ಯಕ್ಸಸ್ ಮಾಡೋದು ತುಂಬ ಕಷ್ಟ ಆಯಿತು.
ಕಷ್ಟ ಆಯಿತು.
ಸರಿ, ನಾನು ಬೇಡ ಅಂತ ಸಿನಿಮಾನೇ ಬೇಡ.
ಹ್ಞೂ
ಆದರೆ ನನ್ನ ಲೈಫಲ್ಲಿ ಒಂದು ಮ್ಯಾಜಿಕಲ್ ಮೂಮೆಂಟ್ಸ್ಗಳು ನಡೆಯುತ್ತೆ ಸರ್, ನಾನು ಅಬ್ಸರ್ವ್ ಮಾಡಿದ್ದೀನಿ.
ಹ್ಞೂ
ನಾನು ಯಾವಾಗ ಸಿನಿಮಾ ಬೇಡ ಅಂತ ಅಂದ್ಕೊಳ್ತೀನಿ, ಆವತ್ತು ನೈಟು ನನಗೆ ಅದೇ ಸೂರ್ಯ ಅವರ ಅಪ್ಪ ಕರೆಸಿ, ನಿನಗೆ ಅವಾರ್ಡು ಅನೌನ್ಸ್ ಮಾಡಿದ್ದೀವಿ, ನಾವೆಲ್ಲ ಕಮಿಟಿ ಮೆಂಬರು, ನಿನ್ನ ಸಿನಿಮಾ ನೋಡಿದ್ವಿ, ನೀವು ನಮ್ಮ ಮನೆಗೆ ಬರಬೇಕು, ಲಂಚ್ ತೊಗೋಬೇಕು, ನಿಮ್ಮ ಜೊತೆಗೆ ಮಾಡಬೇಕು ಅಂತ ಹೇಳಿ ಹಿಂಗೆಲ್ಲ ಮಾಡಿದ ತಕ್ಷಣವೇ ಅದು ಸ್ಟೇಟ್ ಅವಾರ್ಡೆಲ್ಲ ತೊಗೊಂಡ ತಕ್ಷಣ ಒಂದು ಜೋಶ್ ಬರುತ್ತಲ್ಲ.
ಹ್ಞೂ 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 ವಾವ್. ಹ್ಞೂ ಜೋಶ್ ಬರುತ್ತೆ.
ಸೊ ಇನ್ನೊಬ್ಬ ಯಾರೋ ಫ್ರೆಂಡ್ ಬಂದು, ಏ ನಾನೇನಾದರೂ ದುಡ್ಡು ಕೊಡ್ತೀನಿ ನೀನು ಮಾಡು ಅಂತ ಹೇಳಿ, ಅವಾಗ ಯಾಕೆ ಅಲ್ಲಿ ಹೋಗಿ ಮಾಡೋದು, ಇಲ್ಲೇ ಮಾಡಿಬಿಡೋಣ ಅಂತ ಹೇಳಿ ಬೈ ಟು ಕಾಫಿ ಅಂತ ಒಂದು ಸಿನಿಮಾ ಶುರು ಮಾಡಿದೆ.
ಮಾಡು. ಹ್ಞೂ
ಅದು ಸ್ವಲ್ಪ ಅರ್ಧದಲ್ಲಿ ನಿಂತು ಹೋಯ್ತು.
ಹ್ಞೂ ಹ್ಞೂ
ಬಟ್ ಅಗೇನ್ ಸರಿ ಇನ್ನೂ ಬಿಡೋದು ಬೇಡ ಅಂಥೇಳಿ ಅವಾಗ ಸೂಪರ್ ಸಿಕ್ಸ್ಟೀನ್ ಅಂತ ಒಂದು ಫಾರ್ಮ್ಯಾಟ್ ಸರ್, ನನಗೆ ಅಗೇನ್ ಎಕ್ಸ್ಪೆರಿಮೆಂಟ್ ಮಾಡೋದು ತುಂಬ ಇಷ್ಟ.
ಓಕೆ. ಅದೇ ಅದೇ.
ಸೂಪರ್ ಸಿಕ್ಸ್ಟೀನ್ ಅನ್ನೋ ಫಾರ್ಮ್ಯಾಟ್ನ ತಿರ್ಗಾ ಅದು ಸೂಪರ್ ಇಂಪೋಸ್ ಮಾಡಿ thirty five M M convert ಮಾಡಿ ಎಲ್ಲ ಅದೊಂದು ಮಾಡಬೇಕಾದ ಆ್ಯಕ್ಚುಲಿ.
ಹ್ಞೂ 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 ಹ್ಞೂ
ಆ ಪ್ರಯೋಗ ಮಾಡಿ ನಾಯಕ ಸೂಪರ್ ಸಿಕ್ಸ್ಟೀನಲ್ಲಿ ನಾವು ಶೂಟ್ ಮಾಡಿದ್ವಿ ಆ್ಯಕ್ಚುಲಿ.
ಕರೆಕ್ಟ್. ಹಾಂ ಹೌದು.
ಸೊ
ನಾಯಕ ಕೂಡ it's a technically it's good cinema.
ಹಾಂ ಹೌದು
ಆ ಸಿನಿಮಾದಲ್ಲಿ ನವೀನ್ನ ಇಂಟ್ರೊಡ್ಯೂಸ್ ಮಾಡಿದೆ ಹೀರೋ ಆಗಿ.
ಹೌದು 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 ರಾಗಿಣಿ ಫಸ್ಟ್ ಸಿನಿಮಾ ಸರ್ ಅದು.
ಹಾಂ ಹೌದು ಹೌದು, ರಾಗಿಣಿ ಕೂಡ ಆ ಸಿನಿಮಾದಲ್ಲಿ ನಟಿಸಿದರು.
ಹ್ಞೂ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.